ಸರ್ಕಾರದ ಶಾಲೆಗಳಲ್ಲಿ ಭಗವದ್ಗೀತೆಯನ್ನ ಬೋಧಿಸುವಂತಿಲ್ಲ ಅಲ್ವಾ? ಯಾಕೆ ಅಂತ ಅಂದ್ರೆ ಕೋಮುವಾದ. ಸರ್ಕಾರಿ ಶಾಲೆಗಳಲ್ಲಿ ರಾಮಾಯಣವನ್ನ ಕಲಿಸುವಂತಿಲ್ಲ, ಯಾಕೆ ಅಂದ್ರೆ ಅದು ಸರ್ಕಾರದ ಹಣ, ಅದರಲ್ಲಿ ಕೋಮುವಾದವನ್ನ ಹೇಳಿ ಮಾಡಬೇಡಿ, ಧಾರ್ಮಿಕ ಶಿಕ್ಷಣವನ್ನ ಕೊಡಬೇಡಿ. ಭಾರತ ಸನಾತನ ಭೂಮಿ, ತತ್ವ ಸಿದ್ಧಾಂತದಲ್ಲಿ ಮಹಾಭಾರತ ರಾಮಾಯಣದ ಮುಖಾಂತರ ಇಡೀ ಬದುಕನ್ನು ಹೇಗೆ ಕಟ್ಟಿಕೊಡಬೇಕು ಅಂತ ಹೇಳಿಕೊಟ್ಟದ್ದು. ಎಲ್ಲೂ ದ್ವೇಷವನ್ನ ಬೆರೆಸಲಿಲ್ಲ. ಮಾನವನಾಗಿ ಹುಟ್ಟಿ ಮಾನವನಾಗಿ ಹೇಗೆ ಬದುಕಬೇಕು, ಈ ದೇಹವನ್ನ ಧರ್ಮಕ್ಕಾಗಿ ಹೇಗೆ ಬಳಸಬೇಕು ಅಂತ ಹೇಳಿಕೊಟ್ಟಂತ ಧರ್ಮ ಶಿಕ್ಷಣವನ್ನು ಕೊಟ್ಟಂತ ರಾಮಾಯಣ ಮಹಾಭಾರತವನ್ನ ಹೇಳಿಕೊಡುವಂತಿಲ್ಲ. ಅದೇ ಸರ್ಕಾರದ ಅನುದಾನದಲ್ಲಿ ನಡೆಯುವ ಮದರಸಗಳು ನೋಡಿ, ನನ್ನ ಭಾರತ ಸ್ವತಂತ್ರ ತಗೊಂತು, ಬಲಿದಾನ ಮಾಡಿದ್ವಿ, ಸಾವಿರಾರು ಜನರು ಬಲಿದಾನವಾದ್ರು. ಅವೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಬಲಿದಾನದ ನಂತರ ನಾವು ಸ್ವತಂತ್ರ ಪಡೆದುಕೊಂಡು ನಾವೇ ಕಟ್ಟಿಕೊಂಡಂತ ಶಿಕ್ಷಣ ವ್ಯವಸ್ಥೆ. ಹಿಂದೂಗಳೇ, ನೀವು ಧಾರ್ಮಿಕ ಶಿಕ್ಷಣವನ್ನ ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಕೊಡುವಂತಿಲ್ಲ. ಆದರೆ ಒಬ್ಬ ಮುಸಲ್ಮಾನ್ ಸರ್ಕಾರದ ಅನುದಾನದಲ್ಲಿ ನಡೆಯುವ ಮದರಸದಲ್ಲಿ ಕೊಡುವುದೇ ಕುರಾನ್ನ ಶಿಕ್ಷಣ. ನಿಮ್ಮದ್ದೇ ಭೂಮಿ, ನಿಮ್ಮದ್ದೇ ನೆಲ, ನಿಮ್ಮದ್ದೇ ಹೋರಾಟ, ನೀವೇ ಪಡೆದ ಸ್ವಾತಂತ್ರ್ಯ, ಸಿಕ್ಕಿದ್ಯಾರಿಗೆ ಸ್ವಾತಂತ್ರ್ಯ? ಭಗವದ್ಗೀತೆ ಹೇಳಿಕೊಡ್ಲಿಕ್ಕೆ ನಿಮಗೆ ಸ್ವಾತಂತ್ರ್ಯ ಇಲ್ಲ, ಮದರಸ ಹೇಳಿಕೊಡ್ಲಿಕ್ಕೆ ಅವನಿಗೆ ಸ್ವಾತಂತ್ರ್ಯ ಇದೆ. ಈಗಲೂ ನಾನು ಮಠಮಾನ್ಯಗಳನ್ನ ಕೇಳಿದ್ರೆ ಅಲ್ಲಿ ಕೆಲವರು ಹೇಳ್ತಾರೆ, ನಮ್ಮ ಮಠದಲ್ಲಿ ಭೇದ ಭಾವ ಇಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು. ಹಿಂದೂ ಮಠಮಾನ್ಯಗಳು, ನಾನಿವತ್ತು ಓಪನ್ ಆಗಿ ಹೇಳ್ತಾ ಇದ್ದೇನೆ, ಇಡೀ ಮುಸಲ್ಮಾನ್ ಸಮುದಾಯಕ್ಕೂ ಸೇರಿಸಿ ಕೇಳ್ತಾ ಇದ್ದೇನೆ. ಮಠಮಾನ್ಯ ಮಂದಿರಗಳಲ್ಲಿ ಓದಿದ ಸಾವಿರಾರು ಮುಸಲ್ಮಾನರನ್ನ ನಾನು ತೋರಿಸ್ತೇನೆ. ಸಿದ್ಧಗಂಗಾ ಮಠದಲ್ಲಿ ಓದಿದ ಸಾವಿರಾರು ಮುಸಲ್ಮಾನರನ್ನ ನಾನು ತೋರಿಸ್ತೇನೆ. ಗವಿಸಿದ್ದೇಶ್ವರ ಮಠದಲ್ಲಿ ಓದಿದ ಸಾವಿರಾರು ಮುಸಲ್ಮಾನರನ್ನ ನಾನು ತೋರಿಸ್ತೇನೆ. ನಮ್ಮದ್ದೇ ಹಿಂದೂ ಸಂಸ್ಥೆಗಳು, ನಮ್ಮದ್ದೇ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಮುಸಲ್ಮಾನರಿಗೂ ವಿದ್ಯೆಯನ್ನು ಕೊಡ್ತು, ಜ್ಞಾನವನ್ನ ಕೊಡ್ತು, ಬದುಕು ಕಟ್ಟಿಕೊಳ್ಳೋದಕ್ಕೆ ದಾರಿಯನ್ನು ಕೊಡ್ತು. ನಿಮ್ಮ ಮದರಸದಲ್ಲಿ ಓದಿದ ಒಬ್ಬನೇ ಒಬ್ಬ ಹಿಂದುವನ್ನ ನೀವು ತೋರಿಸ್ಲಿಕ್ಕೆ ಸಾಧ್ಯವಾ? ತಾಕತ್ತಿದ್ರೆ ತೋರಿಸಿ. ಯಾಕೆ ತೋರ್ಸಲ್ಲ ಅಂತ ಅಂದ್ರೆ ನೀವು ಅಲ್ಲಿ ಕಲಿಸುವುದೇನು ಅಂತ. ಯಾರು ಗೋವನ್ನ ಆರಾಧ್ಯವೆಂದು ಬಗೆದು ಪೂಜಿಸುತ್ತಾರೋ, ಯಾರು ಗೋವನ್ನು ಆರಾಧ್ಯವೆಂದು ಬಗೆದು ಪೂಜಿಸುತ್ತಾರೋ ಅವರನ್ನು ಕೊಲ್ಲಿರಿ ಅಂತ ಬರೆದಿರೋ ಕುರಾನನ್ನ ಸರ್ಕಾರದ ಅನುದಾನಿತ ಶಾಲೆಯಾದ ಮದ್ರಾಸದಲ್ಲಿ ಕಲಿಸಬಹುದು.
ಆದ್ರೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಭಗವದ್ಗೀತೆಯನ್ನ ಶಾಲೆಗಳಲ್ಲಿ ಕಲಿಸುವಂತಿಲ್ಲ. ಈಗಲೂ ಹಿಂದೂ ಸಮಾಜ ಕೈಕಟ್ಟಿ ಸುಮ್ಮನೆ ಕುತ್ಕೋಬೇಕು. ಕಾನೂನು ನಮ್ಮನ್ನು ರಕ್ಷಣೆ ಮಾಡುತ್ತೆ. ದೇಶದ ಅಂಗಗಳು, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ನಮ್ಮನ್ನು ರಕ್ಷಣೆ ಮಾಡುವಂತಿದ್ದಿದ್ರೆ ನಾವು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡು ನಿಮ್ಮನ್ನೆಲ್ಲ ಕೂರಿಸಿಕೊಂಡು ಗಂಟ್ಲರ್ಕೊಂಡು ಹೋರಾಟ ಮಾಡೋ ಅಗತ್ಯವಿರ್ತಿರ್ಲಿಲ್ಲ.